Jungle. Audio Jungle.
Gangavathi ತಾಲ್ಲೂಕಿನ ಐತಿಹಾಸಿಕ ಆನೆಗುಂದಿಯಲ್ಲಿರುವ ಶ್ರೀ ಆದಿಶಕ್ತಿ ದುರ್ಗಾದೇವಿ ದೇವಸ್ಥಾನದಲ್ಲಿ ಶ್ರೀ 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 ದಾಸೋಹ ರತ್ನ ಬ್ರಹ್ಮಾನಂದ ಸ್ವಾಮೀಜಿಯವರ ತಮ್ಮ ಐವತ್ಮೂರನೇ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿದ್ದು, ಶ್ರೀ ದುರ್ಗಾದೇವಿ ದೇವಸ್ಥಾನದ ಸೇವಕರ್ತರು ಮತ್ತು ಭಕ್ತಾದಿಗಳು ಶ್ರೀ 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 ದಾಸೋಹ ರತ್ನ ಬ್ರಹ್ಮಾನಂದ ಸ್ವಾಮೀಜಿಯವರ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಿದರು. ಈ ವೇಳೆ ಬ್ರಹ್ಮಾನಂದ ಸ್ವಾಮೀಜಿಗಳು ದೀಪವನ್ನು ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಭಕ್ತರು ಸ್ವಾಮೀಜಿಯವರ ಪಾದಪೂಜೆಯನ್ನು ನೆರವೇರಿಸಿ ಸಿಹಿ ತಿನಿಸುವುದರ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿದರು. ಈ ವೇಳೆ ಬಂದಂತ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು.
ಜೈ ಜಯ ಲಕ್ಷ್ಮಿ, ಜಯ ಲಕ್ಷ್ಮಿ, ಮಹಾಲಕ್ಷ್ಮಿ, ಮಹಾಲಕ್ಷ್ಮಿ, ವೀಣಾವಾಣಿ, ವೀಣಾವಾಣಿ, ಜಯ ಜಯ ಲಲಿತಾ.
ಎಲ್ಲರೂ ಎಲ್ಲ ಕಾರ್ಯಕ್ರಮವನ್ನು ಹಂಚಿಕೊಂಡಿರ್ತಾರೆ ಮತ್ತು ಪ್ರಸಾದ ವಿತರಣಾ ಸೇವೆಯನ್ನು ನೀಡಿಕೊಂಡಿರ್ತಾರೆ.
ಕಿಷ್ಕಿಂಧೆಯ ಭಾಗದ ನಡೆದಾಡುವ ದೇವರು ಶ್ರೀ ಶ್ರೀ ದಾಸೋಹರತ್ನ ಬ್ರಹ್ಮಾನಂದ ಸ್ವಾಮೀಜಿಯವರ ಐವತ್ಮೂರನೇ ಹುಟ್ಟುಹಬ್ಬದ ಅಂಗವಾಗಿ ಇವತ್ತಿನ ಇಲ್ಲಿಯ ಸೇವಾಕರ್ತರು ಮತ್ತು ದೇವಸ್ಥಾನದ ಭಕ್ತಾದಿಗಳು ಎಲ್ಲರೂ ಸೇರಿಬಿಟ್ಟು ಇವತ್ತು ವಿಶೇಷ ದಿನವಾದಂಥ ವರಮಹಾಲಕ್ಷ್ಮಿ ಪೂಜೆ ಮತ್ತು ಅಮ್ಮನವರಿಗೆ ಅಭಿಷೇಕ, ಹೋಮ, ಹವನಗಳ ಮೂಲಕ ಇವತ್ತು ಶ್ರೀ ಶ್ರೀ ಬ್ರಹ್ಮಾನಂದ ಸ್ವಾಮೀಜಿಯವರ ಹುಟ್ಟುಹಬ್ಬವನ್ನು ಆಚರಿಸುತ್ತಿದ್ದು, ಸಮಸ್ತ ಸುತ್ತಮುತ್ತಲಿನ ಎಲ್ಲ ಭಕ್ತಾದಿಗಳು ಬಂದು ಇವತ್ತಿನ ದಿನ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಇದಕ್ಕೆಲ್ಲ ಸ್ವಾಮೀಜಿಯವರ ತಪೋಶಕ್ತಿ ಮತ್ತು ಅದೇ ರೀತಿ ಜಗತ್ತಿನ ಒಳಿತಿಗಾಗಿ ಅವರು ಮಾಡತಕ್ಕಂತಹ ಒಂದು ಏನು ಯಾಗ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಎಲ್ಲದರ ಫಲ ಅಂತಂದು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದೇ ರೀತಿಯಾಗಿ ದಾಸೋಹ ರತ್ನ ತ್ರಿಕಾಲ ದಾಸೋಹ ತ್ರಿಕಾಲ ಪೂಜೆ ಮೂಲಕ ಈ ಭಾಗದಲ್ಲಿ ಅವರು ನಡೆದಾಡುವ ದೇವರು ಅಂತಂದೇಳಿ ನಮಗೆ ಸಾಕ್ಷಿಯಾಗಿದ್ದಾರೆ ಶ್ರೀ ಶ್ರೀ ಬ್ರಹ್ಮಾನಂದ ಸ್ವಾಮೀಜಿಯವರು. ಅವರಿಗೆ ಅಮ್ಮ ಇನ್ನೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಇದೇ ರೀತಿ ಜಗತ್ತಿನ ಒಳಿತಿಗಾಗಿ ಅವರು ಮಾಡ್ತಕ್ಕಂಥ ಸೇವೆ ಸದಾಕಾಲ ಇರಲಿ ಅಂತಂದೇಳಿ ಕೇಳಿಕೊಳ್ತೇನೆ.
ನಮಸ್ಕಾರ. ಇವತ್ತು ಬ್ರಹ್ಮಾನಂದ ಸ್ವಾಮೀಜಿಯವರ ಹುಟ್ಟುಹಬ್ಬ ಹುಟ್ಟುಹಬ್ಬದ ಶುಭಾಶಯಗಳು. ಇವತ್ತು ಅವ್ರದ್ದು ಐವತ್ಮೂರನೇ ಹುಟ್ಟುಹಬ್ಬದ ಶುಭ ಹುಟ್ಟುಹಬ್ಬ ಇರುವುದು. ಇವತ್ತು ಅವ್ರಿಗೆ ಆ ದೇವರ ಆರೋಗ್ಯ ಆಯುಷ್ ಕೊಟ್ಟರು ಕಾಪಾಡಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ದುರ್ಗಾದೇವಿಯಲ್ಲಿ ಇಷ್ಟೆಲ್ಲ ಭಕ್ತ ಜನಸಂಖ್ಯೆ ಬರೋದಕ್ಕೆ ಅವರು ಕೂಡ ಕಾರಣನೇ ಅಂತ ಹೇಳ್ಬೋದು. ಮುಂಚೆಲ್ಲ ಇಷ್ಟೆಲ್ಲ ಭಕ್ತ ಜನಗಳು ಇರ್ಲೇ ಇಲ್ಲ. ಇವತ್ತು ಇವು ಆ ಗುರುಗಳು ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಾಗ್ಲಿಂದನೂ ಸಾಕಷ್ಟು ಶ್ರಮ ಪಟ್ಟು ಇವತ್ತು ನೋಡ್ರಿ, ಮನೆಯಲ್ಲಿ ಒಂದೆರಡು ಆಕಳುಗಳನ್ನು ಸಾಕೋದಕ್ಕೆ ತುಂಬಾ ಕಷ್ಟ. ಇವತ್ತು ದುರ್ಗಾದೇವಿ ದೇವಸ್ಥಾನ ಗೋಶಾಲೆಯನ್ನು ನಿರ್ಮಾಣ ಮಾಡಿ ಸಾಕಷ್ಟು ಭಕ್ತಾದಿಗಳಿಗೆ ಇವತ್ತು ಅನ್ನ ಪ್ರಸಾದ ಇರ್ಬೋದು, ಎಲ್ಲ ರೀತಿಯಲ್ಲಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ದೇವರು ಇನ್ನೂ ಆರೋಗ್ಯ ಆಯುಷನ್ನು ಹೆಚ್ಚು ಕೊಟ್ಟು ಭಕ್ತಾದಿಗಳಿಗೆ ಇನ್ನೂ ಜನ ಹೆಚ್ಚಿನ ಬ ಜನಸಂಖ್ಯೆ ಬರ್ಲಿ ಅಂತ ಹೇಳ್ತಾ ಅವ್ರಿಗೆ ಒಳ್ಳೇದಾಗ್ಲಿ ಅಂತ.
ಇದ್ದಾರೆ ಬಸವನದುರ್ಗ ನಮ್ಮ ಬ್ರಹ್ಮಾನಂದ ಸ್ವಾಮೀಜಿಗಳು ಐವತ್ಮೂರನೇ ಹುಟ್ಟುಹಬ್ಬನ ಇವತ್ತು ಆಚರಿಸ ಆಚರಿಸ್ಕೊಳ್ತಿದ್ದಾರೆ. ಇವತ್ತು ದುರ್ಗಾದೇವಿ ದೇವಸ್ಥಾನ ನಾವು ಒಂದು ಇಪ್ಪತ್ತು ವರ್ಷ ಹಿಂದ್ಗಡೆ ಯಾವ ಯಾವುದು ಒಂದು ಸಣ್ಣ ದೇವಸ್ಥಾನ ಇತ್ತು. ಇವತ್ತು ಇಷ್ಟೆಲ್ಲ ಪರಂಪರೆ ಪಡಿಬೇಕಾದ್ರೆ ಬ್ರಹ್ಮಾನಂದ ಸ್ವಾಮಿಗಳ ಶ್ರಮ ಅತಿ ಹೆಚ್ಚಾಗಿದೆ. ಯಾಕಂದ್ರೆ ಇವತ್ತು ಹನ್ನೆರಡು ನೂರು ಜನ ಆಕಳ ಹನ್ನೆರಡು ನೂರು ಜ ಆಕಳುಗಳು ಗೋಶಾಲೆಯನ್ನು ತೆರೆದು ಇವತ್ತು ಪ್ರತಿಯೊಂದು ಇಲ್ಲಿ ಆನೆಗುಂದಿ ಸುತ್ತಮುತ್ತ ಎಲ್ಲ ಗ್ರಾಮಸ್ಥರು ಇಲ್ಲಿ ಕೆಲಸ ಕಾರ್ಯ ಕೊಟ್ಟು ಇವರು ಇವತ್ತು ದುರ್ಗಾದೇವಿ ದೇವಸ್ಥಾನ ಬೆಳೆಸ್ಕೊಂತ ಹೊಂಟಿದ್ದಾರೆ. ಇವರು ಆಯಾಸ ಆರೋಗ್ಯ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೊಟ್ಟು ಈ ದೇವಸ್ಥಾನವನ್ನು ಇನ್ನೂ ಅಭಿವೃದ್ಧಿ ಹೆಚ್ಚಿನ ಅಭಿವೃದ್ಧಿಯಲ್ಲಿ ಪಡಿಸ್ಬೇಕು. ಈ ಕಡೆ ಸರ್ಕಾರ ಸ್ವಲ್ಪ ಗಮನ ಹರಿಸ್ಬೇಕು. ಯಾಕಂದ್ರೆ ಗೋಶಾಲೆ ಅಂದ್ರೆ ಹನ್ನೆರಡು ನೂರು ಆಕಳ ಅಂದ್ರೆ ಇವತ್ತು ಒಂದೆರಡು ಆಕಳ ಸಾಕಕ್ಕೆ ತುಂಬಾ ಕಷ್ಟ ಆಗಿರುತ್ತೆ. ಇವತ್ತು ಹನ್ನೆರಡು ನೂರು ಆಕಳ ಅದಾವ ಅಂದ್ರೆ ಹಿಂದಿನ ಸರ್ಕಾರದಲ್ಲಿ ಆ, ದತ್ತ ದತ್ತ ಈ ಕಾಮಧೇನು ದತ್ತ ಯೋಜನೆಯಲ್ಲಿ ಆ, ಒಂದು ಕೋಟಿ ರೂಪಾಯಿ ಅನುದಾನ ಆಗಿರುತ್ತೆ. ಈಗ ಇದನ್ನ ಮುಂದಿನ ಈಗ ಇರ್ತಕ್ಕಂಥ ಸರ್ಕಾರಗಳು ಆ, ಘೋಷಣೆ ಮಾಡಿ ಈ ದ ದನ ಕರುಗಳಿಗೆ ಸಪೋರ್ಟ್ ಮಾಡ್ಬೇಕಂತೇಳಿ ನಾವು ನಮ್ಮ ಸರ್ಕಾರಕ್ಕೆ ಒತ್ತಾಯ ಮಾಡುತ್ತೇವೆ.
ಇವತ್ತಿನ ದಿವಸ ಶ್ರೀ ಆದಿಶಕ್ತಿ ದುರ್ಗಾದೇವಿಯ ದೇವಸ್ಥಾನದಲ್ಲಿ ಬಾಬಾ ಅವ್ರದ್ದು ಐವತ್ಮೂರನೇ ಹುಟ್ಟುಹಬ್ಬ. ಇವತ್ತ ಈ ದೇವಸ್ಥಾನದ ಅಭಿವೃದ್ಧಿ ಕಾರಣ ಅವರಿಂದೆ. ಯಾಕಂದ್ರೆ ಇವತ್ತ ಹದಿನೈದು ನೂರು ಎರಡು ಸಾವಿರ ಗೋಗಳನ್ನು ಅವರು ಸಾಕೋದ್ ಜೊತೆಗೆ ಸಾವಿರಾರು ಜನರಿಗೆ ಇಲ್ಲಿ ಅನ್ನ ಸಂತರ್ಪಣೆ ವ್ಯವಸ್ಥೆ, ಮತ್ತೆ ಅವರು ಯಾವುದನ್ನೂ ಬಯಸದೆ ಈ ದೇವಸ್ಥಾನವೇ ಒಂದು ದುರ್ಗಾ ದೇವಿಯೇ ಒಂದು ದುರ್ಗಾ ದೇವಿ ಬಿಟ್ರೆ ಬೇರೆ ಏನು ಬಯಸಲಾರ್ದ ಇರ್ತಕ್ಕಂಥ ಇಂಥ ಬಾಬನ್ನ ನಾವು ನಮ್ಮ ಭಾಗದಲ್ಲಿ ಸಿಕ್ಕಿರೋದು ನಮ್ಮ ಅದೃಷ್ಟ. ಯಾಕಂದ್ರೆ ಈ ಬಾಬಾ ಪ್ರತಿಯೊಬ್ಬರು ಯಾರೋ ಬಡವರು ಬರಲಿ, ಶ್ರೀಮಂತರು ಬರಲಿ, ಎಲ್ಲರನ್ನೂ ಏಕಭಾವ ರೂಪದಿಂದ ತಗೊಂಡು ಅವರು ಎಲ್ಲರಿಗೆ ಒಂದೇ ರೀತಿಯಿಂದ ಗೌರವ ಕೊಟ್ಟು ನಮಗ ಆಶೀರ್ವಾದ ಮಾಡ್ತಾರ. ಅದು ನಮಗ್ ಬಹಳ ಸಂತೋಷದ ವಿಷಯ. ಯಾಕಂದ್ರೆ ಎಲ್ಲರನ್ನೂ ಸರಿಸಮಾನವಾಗಿ ದೇವಸ್ಥಾನ ಬರೋರಿಗೆಲ್ಲ ನೋಡಿ, ಬೇರೆ ಬೇರೆ ರಾಜ್ಯದಿಂದ ಬರೋರಿಗೆ ಕೂಡ ಇಲ್ಲಿ ಈ ಬಾಬನ್ನ ಬಹಳಷ್ಟು ಜನ ನೆನೆಸ್ತಾ ಇದಾರೆ. ಯಾಕಂದ್ರೆ ಇಲ್ಲಿ ಬಾಬನ್ನ ಒಂದು ಶಕ್ತಿ, ಈ ದೇವಸ್ಥಾನಕ್ಕೆ ಆದಿಶಕ್ತಿ ದುರ್ಗಾದೇವಿನೇ ಅವರನ್ನ ಇಲ್ಲಿ ಬಾಬನ್ನ ತರಿಸ್ಕೊಟ್ಟಿದ್ದಾರೆ ಮೊದ್ಲಿಂದ. ಅವರು ಇಷ್ಟು ವರ್ಷ ಆದ್ರೂ ಅವರಿಂದ ಇದೆಲ್ಲ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ. ಇಂಥವ್ರು ನಮ್ಮ ಭಾಗಕ್ಕೆ ಸಿಕ್ಕಿರೋದು ನಮ್ಮ ಪೂರ್ವ ಜನ್ಮದ ಒಂದು ಪುಣ್ಯ. ಇನ್ನೂ ದೇವಸ್ಥಾನನ ಹೆಚ್ಚಿನ ರೀತಿಯಲ್ಲಿ ಅವರು ಅಭಿವೃದ್ಧಿ ಮಾಡ್ತಾರ. ಇದು ಒಂದು ರಾಜ್ಯ ದೇಶ ಮಟ್ಟಕ್ಕೆ ಒಯ್ತಾರ ಅನ್ನೋದು ನಮ್ಗ ನಂಬಿಕೆ ಇದೆ.
ಓಂ ಗುರುಭ್ಯೋ ನಮಃ. ಓಂ ದುರ್ಗಾಮಾತಾಯ ನಮಃ. ಶ್ರೀ ಶ್ರೀ ಬ್ರಹ್ಮಾನಂದ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ನಮಸ್ಕರಿಸಿ ಸ್ವಾಮೀಜಿಯವರ ಹುಟ್ಟಿದ ಹಬ್ಬದ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇದು ಐವತ್ಮೂರನೇ ವರ್ಷದ ಹುಟ್ಟುಹಬ್ಬದ ಸಮಾರಂಭ ಶ್ರೀ ಬ್ರಹ್ಮಾನಂದ ಸ್ವಾಮೀಜಿಯವರದು. ಈ ಒಂದು ಪದ್ಧತಿಯನ್ನ ನಮ್ಮ ದೇವಸ್ಥಾನದಲ್ಲಿ ಇರ್ತಿ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರು ಆ ಗುರುಗಳಿಗೆ ಇಚ್ಛೆ ಇಲ್ಲ ಈ ಸನ್ಮಾನ ಮಾಡೋದು ಮತ್ತು ಹುಟ್ಟಿದಬ್ಬ ಬೇಡ ಅಂತ ಹೇಳಿ ಧಾರ್ಮಿಕ ಭಾವನೆಯಲ್ಲಿ ಇರ್ತಕ್ಕಂಥದ್ದು ನಾವು ಆಚರಿಸ್ಕೊಳ್ಳೋದು ಅಷ್ಟೊಂದು ಸಮಂಜಸ ಅಲ್ಲ ಅಂತ ಹೇಳಿ ನಾವು ನಿರ್ಧಾರ ಮಾಡಿದ್ವಿ. ಆದ್ರೂ ಕೂಡ ನಮ್ಮ ಕಾರ್ಮಿಕರು ಇಷ್ಟೊಂದು ಕುಟುಂಬದವರು ನಮ್ಮ ದೇವಸ್ಥಾನದಲ್ಲಿ ಗೋಶಾಲೆಯಲ್ಲಿ ಸೇವೆ ಸಲ್ಲಿಸ್ತಿದ್ದಾರೆ. ಇಲ್ಲ, ನವರಾತ್ರಿ ಮತ್ತೆ ತುಲಾಭಾರ, ಗೋಕುಲಾಷ್ಟಮಿ ಕಾರ್ಯಕ್ರಮಗಳೆಲ್ಲ ಮಾಡ್ತೀವಿ. ಈ ಒಂದು ಕಾರ್ಯಕ್ರಮನ ನೀವು ನಮಗೆ ಒಂದು ಅವಕಾಶ ಮಾಡಿಕೊಡ್ಬೇಕು, ನಾವು ಗುರುಗಳ ಒಂದು ಸೇವೆ ಮಾಡಬೇಕು ಅನ್ನೋ ಒಂದು ಮನೋಭಾವದಿಂದ ಸುಮಾರು ವರ್ಷಗಳಿಂದ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಬಂದಿದ್ದಾರೆ. ಈ ಸೇವಾಕರ್ ಗುಡಿಯ ಸೇವಾಕರ್ತರ ಸಲುವಾಗಿ ಇದೊಂದು ಕಾರ್ಯಕ್ರಮನ ಮತ್ತು ಭಕ್ತರ ಭಕ್ತರ ಸಹಕಾರ ಮತ್ತು ಕಾರ್ಮಿಕರ ಸಹಕಾರದಿಂದ ಈ ಒಂದು ಕಾರ್ಯಕ್ರಮವನ್ನ ಪ್ರತಿ ವರ್ಷ ಎಂಟು ಎಂಟು ತಿಂಗಳಲ್ಲಿ ನಾವು ಇದು ಮಾಡ್ತಾ ಇರ್ತೀವಿ. ಈ ವರ್ಷನೂ ಕೂಡ ಎಂಟು ಎಂಟು ಇಪ್ಪತ್ತೈದರ ಒಂದು ಸಂವತ್ಸರದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ವಿಶೇಷ ಪೂಜೆ ಅಂತ ಮಾಡ್ಕೊಂಡು ಬೆಳಿಗ್ಗೆ ಅಮ್ಮನವರಿಗೆ ಅಭಿಷೇಕ, ಕುಂಕುಮಾರ್ಚನೆ ಹಾಗೂ ನಾವು ಹನ್ನೆರಡು ಜ್ಯೋತಿರ್ಲಿಂಗದ ಅಭಿಷೇಕ, ಗಣೇಶನ ಗಣೇಶ ಮತ್ತು ಶಿವನ ಲಿಂಗಕ್ಕೆ ಪೂಜೆ ಮಾಡಿ ಸ್ವಾಮಿಗಳು ಅಲ್ಲಿಂದ ಬಂದು ಒಂದು ಹೋಮ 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 ಕೂಡ ನೆರವೇರಿರ್ತದೆ. ಸೊ ಹಂಗಾಗಿನಲ್ಲಿ ಎಲ್ಲರಿಗೂ ಇದೆಲ್ಲ ತದನಂತರದಲ್ಲಿ ದಾಸೋಹ ವ್ಯವಸ್ಥೆಯನ್ನು ನಾವು ಭಕ್ತರಿಗಾಗಿ ನಾವು ಏರ್ಪಾಡು ಮಾಡಿರ್ತೀವಿ. ನಂತರದಲ್ಲಿ ಒಂದು ವಿಶೇಷ ಏನಪ್ಪಾ ಅಂದ್ರೆ ಪ್ರತಿ ವರ್ಷ ಒಂದು ಏನಾದ್ರೂ ಒಂದು ವಿಶೇಷ ಕಾರ್ಯಕ್ರಮವನ್ನು ನಾವು ಅಳವಡಿಸ್ಕೊಂಡು ಬಂದಿರ್ತೀವಿ. ಸಸಿ ನಡೆದಾಗ್ಬೋದು, ಮತ್ತೊಂದು ಯಾವ್ದಾದ್ರು ಒಂದು ಧಾರ್ಮಿಕ ಭಾವನೆ ಆಗ್ಬೋದು. ಈ ಬಾರಿ ನಾವೇ ಒಂದು ಏನ್ ಮಾಡಿದವಪ್ಪ ಅಂತಂದ್ರೆ ಒಂದು ಬಡ ಮಕ್ಕಳಿಗೆ, ಸರ್ಕಾರಿ ಶಾಲೆ ಬಡ ಮಕ್ಕಳಿಗೆ ಪುಸ್ತಕ ವಿತರಣೆ ಕಾರ್ಯಕ್ರಮವನ್ನು ನಾವು ಈ ಸಂದರ್ಭದಲ್ಲಿ ಏರ್ಪಾಡು ಮಾಡಿದ್ವಿ ಏರ್ಪಾಡು ಮಾಡಿದ್ವಿ. ಈ ಒಂದು ಬಡ ಮಕ್ಕಳಿಗೆ, ಯಾವ ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ಬಡ ಮಕ್ಕಳಿಗೆ ಈ ನೋಟ್ ಪುಸ್ತಕಗಳನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ನಾವು ಹಾಕೊಂಡಿದ್ವಿ. ಅದೇ ರೀತಿಯಲ್ಲಿ ಆ, ಸಾವಿರಾರು ಜನ ಮಕ್ಕಳಿಗೆ ನಾವು ಇವತ್ತು ಪುಸ್ತಕ ವಿತರಣೆಯನ್ನು ನಾವು ಮಾಡಿದ್ವಿ. ಹಂಗಾಗಿ ಈ ಒಂದು ಕಾರ್ಯಕ್ರಮ ಭಕ್ತರ ಸಹಕಾರದಿಂದ, ಕಾರ್ಮಿಕರ ಒಂದು ಸ- ಸೇವೆಯಿಂದ ಇದು ನಡೀತಾ ಬಂದಿದೆ. ಎಲ್ಲರಿಗೂ ಒಳಿತಾಗ್ಲಿ. ಎಲ್ಲಾ ಭಕ್ತರು ಬಂದು ಬೆಳಗಿಂದಲೇ ಸ್ವಾಮೀಜಿಯವರ ಆಶೀರ್ವಾದ ಪಡ್ಕೊಂಡು ಹೋಗಿದ್ದಾರೆ. ಸೊ ಹಿಂಗಾಗಿ ಈ ಒಂದು ಕಾರ್ಯಕ್ರಮ ನಡೀತಾ ಬಂದಿದೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸಾವಿರಾರು ಜನ ಬಂದು ಈ ಒಂದು ಹುಟ್ಟಿದ ಹಬ್ಬದ, ಗುರುಗಳ ಹುಟ್ಟಿದ ಹಬ್ಬದ ಸಂದರ್ಭದಲ್ಲಿ ಒಂದು ಆಶೀರ್ವಚನ ತಗೊಂಡು ಹೋಗಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ತಾಯಿ ಜಗನ್ಮಾತೆ ಸ- ಸಕಲ ಭಕ್ತರಿಗೆ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ಬಿಟ್ಟು ನಾನು ಈ ಟೈಮಲ್ಲಿ ಹಾರೈಸ್ತಾ ಇದ್ದೀನಿ. ಅಮ್ಮನ ಆಶೀರ್ವಾದ, ಗುರುಗಳ ಆಶೀರ್ವಾದ ಸದಾ ನಮ್ಮ ಎಲ್ಲಾ ಭಕ್ತರಿಗೆ ಇರ್ಲಿ ಅಂತ ಮತ್ತೊಮ್ಮೆ ನಾನು ಈ ಸಂದರ್ಭದಲ್ಲಿ ಹೇಳ್ತಾ.